Welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಇವತ್ತಿನ ಟಾಪಿಕ್ ಯುನಿವರ್ಸ್ ನಿಮಗೆ ಏನು ಕೊಡಲು ಬಯಸುತ್ತಿದೆ, what universe want to give you ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಈ ಟಾಪಿಕ್ಗೆ ನಿಮಗೆ ಈಸಿ ಆಗಲಿ ಅಂತ ಮೂರು ಪೈಲ್ ಅಥವಾ ಮೂರು ಪಿರಾಮಿಡ್ನ ನಾನಿಲ್ಲಿ ಸೆಗ್ರಿಗೇಟ್ ಮಾಡಿದ್ದೀನಿ. Number one tiger eye with seven chakra pyramid. ಎಲ್ಲ ಪಿರಮಿಡಲ್ಲೂ ಅಷ್ಟೇ ಈ ಥರ ರೈನ್ಬೋ ಎಫೆಕ್ಟ್ ಬರುತ್ತೆ, ಎಲ್ಲ ಪಿರಮಿಡಲ್ಲೂ ಬರುತ್ತೆ actually. Number two green jade money attraction pyramid. Number three sun moon pyramid. ನಿಮಗೆ ಯಾವ ಪಿರಮಿಡ್ ಅಟ್ರ್ಯಾಕ್ಟ್ ಆಗ್ತಿದೆಯೋ ಅದನ್ನು ಚೂಸ್ ಮಾಡಿ. ಆಮೇಲೆ ನಾನು ರೀಡಿಂಗ್ ಶುರು ಮಾಡ್ತೀನಿ. ಮೇ ಫಸ್ಟ್ ಮನಿ ಅಟ್ರಾಕ್ಷನ್ ವರ್ಕ್ಶಾಪ್ನ ಕಂಡಕ್ಟ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಜಾಯಿನ್ ಆಗಿ ಈ ಒಂದು ಸದಾವಕಾಶನ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೀನಿ. ಇದರಲ್ಲಿ ನಾನು ನಿಮಗೆ ಬ್ರಾಹ್ಮಿ ಮುಹೂರ್ತದ ಪ್ರೇಯರ್ಸ್, ಮನಿ ಮೆಡಿಟೇಷನ್, ಮಡಿ money aura cleansing, money karma releasing, money attraction techniques, switch words, ಹಾಗೆಯೇ ಮನಿ ಬ್ಲಾಕೇಜಸ್ ಏನೇನಿದೆ ಹೇಗೆ ಕ್ಲಿಯರ್ ಮಾಡ್ಕೊಳ್ಳೋದು, ಇದು ಎಲ್ಲದರ ಬಗ್ಗೆನೂ ಹೇಳ್ಕೊಡ್ತೀನಿ. ಜೊತೆಗೆ ಒಂದು ಮ್ಯಾಜಿಕ್ ಶೋ ಇರುತ್ತೆ, ಫೋಟೋಶೂಟ್ ಇರುತ್ತೆ, ಲಂಚ್ ಇರುತ್ತೆ, ಕಾಫಿ, ಟೀ, ಸ್ನ್ಯಾಕ್ಸ್ ಎಲ್ಲ ಅರೇಂಜ್ ಮಾಡಿರ್ತೀವಿ. ಫ್ರೀಯಾಗಿ ನಾನು ಹನುಮಾನ್ ಕಾಯಿನ್ನ ಕೊಡ್ತೀನಿ, ಜೊತೆಗೆ ಕ್ರಿಸ್ಟಲ್ ಸೇಲು ಇರುತ್ತೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಜಾಯಿನ್ ಆಗಿ. ಇದು ಒಂದು ಎಕ್ಸ್ಪೀರಿಯನ್ಸು ನೀವು ಲೈಫಲ್ಲಿ ಮಾಡಲೇಬೇಕು. ಆಫ್ಲೈನ್ ಕ್ಲಾಸ್ ಹೇಗಿರುತ್ತೆ ಅಂತಲೂ ನಿಮಗೆ ಗೊತ್ತಾಗುತ್ತೆ. ಅಥವಾ ನಾನು ಯಾರು ಮೀಟ್ ಮಾಡಬೇಕು ಅನ್ನೋರು ಸಹ come and join class. Six month ಆದಮೇಲೆ ಇವಾಗಲೇ ಮತ್ತೆ ನಾನು ಮಾಡ್ತಾ ಇರೋದು. ಈ ವರ್ಷದ ಮೊದಲ ಮನಿ ಅಟ್ರಾಕ್ಷನ್ ಕ್ಲಾಸ್ ಆಗಿರುತ್ತೆ ಇದು. ನೀವೊಬ್ಬರು ಕಲ್ತ್ಕೊಂಡ್ರೆ ನಿಮ್ಮ ಫ್ಯಾಮಿಲಿಯವ್ರಿಗೆಲ್ಲ ನೀವೇ ಹೇಳ್ಕೊಡ್ಬೋದು. ಎಲ್ಲ ಫ್ಯಾಮಿಲಿ ಮೆಂಬರ್ಸು ಬರಬೇಕು ಅಂತ ಏನು ರೂಲ್ಸ್ ಇಲ್ಲ. ಆ್ಯಂಡ್ ಎಂಟು ವರ್ಷದ ಮಕ್ಕಳನ್ನ ಕರ್ಕೊಂಡು ಬರ್ತೀರಂದರೆ ಎಂಟು ವರ್ಷದೊಳಗಡೆ ಅವರಿಗೆ ಫ್ರೀ ಇರುತ್ತೆ. ಸೊ ಇಷ್ಟೊತ್ತಿಗಾಗಲೇ ನೀವು ನಿಮ್ಮ ಒಂದು ಪಿರಾಮಿಡ್ನ ಚಾಯ್ಸ್ ಮಾಡಿದ್ದೀರಾ ಅಂತ ನಾನು ಭಾವಿಸ್ತಾ ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello group one, ಯಾರು tiger pyramid, tiger eye pyramid, seven chakra ಪಿರಾಮಿಡ್ನ choose ಮಾಡಿದ್ದೀರಾ? Perfection, Consciousness and thunderbolt, ಅಂದರೆ ಇದು ಟವರೇನೆ, thunderbolt. Choosing bridges, dragon, don't be boxed in, reach for the stars. Okay, the camel, wedding card ಬಂದಿದೆ, ಬಟ್ ಇನ್ನೂ ಶಫಲ್ ಮಾಡ್ತಿದ್ದೆ. ಮೇ ಬಿ ನಿಮ್ಮ ವೆಡ್ಡಿಂಗ್ ಸಹ ಇರಬಹುದು ಬರುವಂಥ ದಿನಗಳಲ್ಲಿ. ಯಾರಿಗಿನ್ನೂ ಮದುವೆ ಆಗಿಲ್ಲ, ಮದುವೆಗಾಗಿ ವೆಯ್ಟ್ ಮಾಡ್ತಾ ಇದ್ದೀರಾ? ಇದು ಸಿಂಗಲ್ ಕಾರ್ಡ್ ಬಂದಿದೆ. Okay, no problem, be happy. Angel of strength, ಇಲ್ಲಿ ನೀವು ಟೈಗರ್ ಚೂಸ್ ಮಾಡಿದ್ದೀರಾ, ಇಲ್ಲಿ ಲಯನ್ ಬಂದಿದೆ. Very good. Pile number one, universe ನಿಮಗೆ ಏನು ಕೊಡಲು ಬಯಸ್ತಿದ್ದಾರೆ ಅನ್ನುವಂಥದ್ರಲ್ಲಿ ಕಾನ್ಷಿಯಸ್ನೆಸ್, ನಿಮ್ಮಲ್ಲೇ ನಿಮಗೆ ಒಂದು ಜ್ಞಾನೋದಯ ಆಗುವಂಥದ್ದು, ಮೆಡಿಟೇಷನ್ ಕಲ್ತ್ಕೊಳ್ಳುವಂಥದ್ದು, ಅಥವಾ ಥರ್ಡ್ I activation ಕಲ್ತ್ಕೊಳ್ಳುವಂಥದ್ದು, ಅಥವಾ ಯಾವುದಾದ್ರೂ ಕ್ಲಾಸ್ನ ಅಟೆಂಡ್ ಮಾಡುವಂಥದ್ದು, ಪ್ರಾಣಿಕ್ ಹೀಲಿಂಗ್, ರೇಖಿ ಹೀಲಿಂಗ್, ಈ ಥರದ್ದು. ಜೊತೆಗೆ ನೀವು ಮೇ ಬಿ ಈ ಈ ಒಂದು ಬೇಸಿಗೆ ರಜೆಯಲ್ಲಿ ಅಥವಾ ಮೇ ಬಿ ನಿಮ್ಮ ಮಕ್ಕಳಿಗೆ ಇದ್ರ ಬಗ್ಗೆ ನಾಲೆಡ್ಜ್ ಬರಲಿ ಅಂತ ನೀವು ಪಿರಮಿಡ್ ವ್ಯಾಲಿ ಕರ್ಕೊಂಡು ಹೋಗೋದು, ಅಥವಾ ಆರ್ಟ್ ಆಫ್ ಲಿವಿಂಗ್ಗೆ ಒಂದು ಕ್ಲಾಸ್ನ ಅಟೆಂಡ್, ಈ ಥರದ ಒಂದು ಚೇಂಜಸ್ ಇದೆ. ಮೇ ಬಿ ನೀವೆಲ್ಲ ಸೇರಿಕೊಂಡು ಯಾವುದಾದ್ರೂ ಸ್ಪಿರಿಚುವಲ್ ಪ್ಲೇಸ್ಗೆ ವಿಸಿಟ್ ಕೊಡುವಂಥ ಚಾನ್ಸಸ್ ಇದೆ. ನಿಮ್ಮ ಈ ಒಂದು ಜರ್ನಿ ಏನಿದೆಯಲ್ಲ, ಇದನ್ನು ನೀವು ಮೆಮೊರೇಬಲ್ ಆಗಿ ಮಾಡ್ತಾ ಇದ್ದೀರಾ ಬರುವಂಥ ದಿನಗಳಲ್ಲಿ. ಅದು ಹೇಗೆ? ಮುಂಚೆ ಎಲ್ಲ ಫೋಟೋಸ್ ಇರಲಿಲ್ಲ ನಮ್ಮ ಹತ್ರ, ಮೆಮೊರೀಸ್ನ ಕ್ಯಾಚ್ ಮಾಡೋದು ಫೋಟೋಸ್ ಇರಲಿಲ್ಲ ಅಂದರೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಇತ್ತು ಅಥವಾ ಇನ್ನೊಂದು. ಇವಾಗೆಲ್ಲ ಮೊಬೈಲಲ್ಲೂ ಇದು ಮಾಡಬಹುದು, ಆಮೇಲೆ ಮೇಲ್ಸಲ್ಲೂ ಸೇವ್ ಮಾಡಿ ಇಡಬಹುದು. ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಕೆಲವೊಂದು ಸತಿ ಆರ್ಟ್ ಅಂದರೆ ಇವಾಗ ಸ್ಕೆಚಸ್ನ ಮಾಡಿಸ್ತೀವಿ ಅಥವಾ ಪೇಂಟಿಂಗ್ಸ್ನ ಮಾಡಿಸ್ತೀವಿ, ಆ ರೀತಿ ನೀವು ಮೆಮೊರಿನ ಕ್ಯಾಚ್ ಮಾಡಿ ಇಟ್ಕೋತಾ ಇದ್ದೀರಾ. ಮೇ ಬಿ ಆ ಆ ಥರದ ಯಾವುದೋ ಒಂದು ಮೇ ಬಿ ಪೇಂಟಿಂಗ್ ಮಾಡಿಸೋವಂಥದ್ದು ಅಥವಾ ನಿಮ್ಮ ಮನೆಗೆ ದೇವ್ರದ್ದು ತಂಜಾವೂರು ಪೇಂಟಿಂಗ್ ಮಾಡಿಸು ತಗೊಂಡು ಬರೋವಂಥದ್ದು, ಈ ಥರದನ್ನು ಮಾಡುವಂಥದ್ದಿದೆ. ನಿಮ್ಮ ಲೈಫಲ್ಲಿ ಇರುವಂತಹ ಬ್ಲಾಕೇಜಸ್ ಎಲ್ಲ ಬ್ರೇಕ್ ಥ್ರೂ ಆಗ್ತಿದೆ. ನೀವಿಲ್ಲಿ ನೋಡ್ಬೋದು ಹೇಗೆ ಈ ಒಂದು ಟವರು ಸುಡ್ತಾ ಇದೆ ಅಂತ. ಮೇ ಬಿ ನೀವು ಟೈಗರ್ I bracelet use ಮಾಡ್ತಿರ್ಬೋದು ಅಥವಾ ಟೈಗರ್ I tower ಇಟ್ಕೊಂಡಿರಬಹುದು ಈ ಥರದ್ದು, ಅಥವಾ ಬ್ಲ್ಯಾಕ್ ಟರ್ಮಲಿನ್ ಅಥವಾ ಟೈಗರ್ I pyramid ಇಟ್ಕೊಂಡಿರಬಹುದು, ಅಥವಾ ಈ ಥರದ ಸೆವೆನ್ ಚಕ್ರ ಟ್ರೀ ಇಟ್ಕೊಂಡಿರ್ಬೋದು. ಇದು ನಿಮ್ಮಲ್ಲಿರುವಂತಹ ಬ್ಲಾಕೇಜಸ್, ಸೆವೆನ್ ಚಕ್ರದಲ್ಲಿರುವಂತಹ ಎಲ್ಲ ಬ್ಲಾಕೇಜಸ್ನ ರಿಮೂವ್ ಮಾಡ್ತಾ ಇದೆ. ನೀವು ವೆರಿ ಲೈಟ್ ಆಗ್ತಿದ್ದೀರ. ಡ್ರ್ಯಾಗನ್ ಫ್ಲೈ ಹೆಂಗಿರತ್ತೆ, ಎಷ್ಟು ಫಾಸ್ಟಾಗಿ ಹಾರತ್ತೆ, ಅದು ಹೇಗಿರುತ್ತೆ. ಇದನ್ನು ನಾವು ಚಿಕ್ಕವರಿದ್ದಾಗ ಹೆಲಿಕಾಪ್ಟರ್ ಅಂತಿದ್ವಿ. ಸೊ ಇದು ಹೇಗೆ ಲೈಟ್ ಆಗಿದೆ, ಹೇಗೆ ಇದು ಲೈಟಾಗಿ ಗಾಳಿಯಲ್ಲಿ ಹಾರಬಲ್ಲದು, ಆ ರೀತಿಯಾಗಿ ನೀವು ಇನ್ನು ಮುಂದಿನ ದಿನಗಳಲ್ಲಿ ಅಷ್ಟು ಲೈಟ್ ಆಗಿ ವಿಷಯಗಳನ್ನು ತಗೋತಿದ್ದೀರಾ. ನಿಮ್ಮ ಲೈಫಲ್ಲಿ ನೀವು ಅಷ್ಟು ಲೈಟ್ ಆಗ್ತಿದ್ದೀರಾ. ಇನ್ನು ಇಲ್ಲಿ ಕ್ಯಾಮಲ್ ನಮಗೆ ಏನು ಮೆಸೇಜ್ ಕೊಡ್ತಾ ಇದೆ ಅಂತಂದರೆ, ಈಗ ನೀವು ಈ ಪರಿಸ್ಥಿತಿನೆಲ್ಲ ನೋಡಿಕೊಂಡು ನೀವು ಎಷ್ಟು ಸ್ಟ್ರಾಂಗ್ ಆಗಿದ್ದೀರಾ ಅಂತಂದರೆ, ಬೇರೆ ಯಾವುದೇ ಪರಿಸ್ಥಿತಿಯಲ್ಲ ನಿಮ್ಮನ್ನು ಬಿಟ್ಟರು ನೀವು ಇನ್ನೂ ಸ್ಮಾರ್ಟಾಗಿ ಕೆಲಸ ಮಾಡ್ತೀರ ಹೊರತು ಸೋಲೋದಿಲ್ಲ. ಇಲ್ಲಪ್ಪ ಇನ್ನು ನನಗೆ ಆಗೋದಿಲ್ಲ, ನಾನು ಆಲ್ರೆಡಿ ಕಷ್ಟಪಟ್ಟಿದ್ದೀನಿ, ಇಲ್ಲ ನನಗಿದು ಗೊತ್ತಿಲ್ಲ ಅನ್ನೋ ಮಾತೇ ಇಲ್ಲ. ಇಷ್ಟು ದಿನಗಳ ಒಂದು ಪರಿಶ್ರಮ ನಿಮಗೆ ಎಷ್ಟು ಸ್ಟ್ರಾಂಗ್ ಮಾಡಿದೆ ಅಂದರೆ, ಯಾವುದೇ ಇದಕ್ಕೆ ಹಾಕಿದ್ರೂ ನೀವು ಗೆದ್ದು ಬರುವಷ್ಟು ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಹೆಚ್ಚಾಗಿದೆ. ಮತ್ತು ಸಿಂಗಲ್ ಕಾರ್ಡ್ ಇಲ್ಲಿ ಏನು ಹೇಳ್ತಿದೆ ಅಂತಂದರೆ, ಯಾರ್ಯಾರು ಸಿಂಗಲ್ಸ್ ಇದ್ದೀರೋ ನಿಮಗೆ ಪ್ರಪೋಸಲ್ ಬರುವಂಥದ್ದು. ಇಲ್ಲಿ ರೆಡ್ ಫ್ಲವರ್ ನೋಡ್ಬೋದು ನೀವು. ನಿಮಗೆ ಆಫರ್ ಬರುವಂಥದ್ದು ಮದುವೆ ಬಗ್ಗೆ ಆಗಿರಬಹುದು, ಎಂಗೇಜ್ಮೆಂಟ್ ಬಗ್ಗೆ ಆಗಿರಬಹುದು. ಮತ್ತು ರೋಡ್ ಕ್ರಾಸ್ ಮಾಡ್ತಾ ಇದ್ದೀರಾ ಅಂದರೆ ಕಷ್ಟದಿಂದ ಸುಖದ ಕಡೆಗೆ, ಕಲಿಕೆಯಿಂದ ಸಂಪಾದನೆ ಕಡೆಗೆ, ಸಂಪಾದನೆಯಿಂದ ಆಸ್ತಿಯ ಕಡೆಗೆ, ಸಿಂಗಲಿಂದ ಕಪಲ್ ಕಡೆಗೆ, ಈ ರೀತಿಯಾಗಿ ನೀವು ನಿಮ್ಮ ಒಂದು ಜರ್ನಿನ ಬದಲಾಯಿಸ್ತಾ ಇದ್ದೀರಾ. Very good. Angel of strength ಇಲ್ಲಿ ಏನು ಹೇಳ್ ಕಾರ್ಡ್ ಮೆಸೇಜ್ ಕೊಡ್ತಾ ಇದೆ ಅಂದರೆ, one or the other way ನಿಮ್ಮ ಗಾರ್ಡಿಯನ್ ಏಂಜಲ್ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಮೇ ಬಿ ಏಂಜಲ್ಸ್ ನಿಮ್ಮ ಹತ್ರ ಇರಬಹುದು, ಏಂಜಲ್ ಪ್ರೊಟೆಕ್ಷನ್ ನಿಮ್ಮ ಹತ್ರ ಇರಬಹುದು, ಇಲ್ಲಾಂದರೆ ಸ್ವಿಚ್ ವರ್ಡ್ಸ್ ಹೇಳ್ಕೊತಾ ಇರ್ಬೋದು. ನೀವು ಏಂಜಲ್ಸ್ನ ನಂಬುವಂಥದ್ದು ಆಗಿರೋದ್ರಿಂದ ನಿಮಗೆ ಏಂಜಲ್ಸ್ ಕಡೆಯಿಂದ ಪ್ರೊಟೆಕ್ಷನ್ ಸಿಗ್ತಾ ಇದೆ. Pile number one, thank you. Hello pile number two, ಯಾರು ಮನಿ ಪಿರಾಮಿಡ್ನ ಚೂಸ್ ಮಾಡಿದ್ರಿ? ನೋಡೋಣ ಯುನಿವರ್ಸ್ ನಿಮಗೆ ಏನು ಕೊಡಲು ಬಯಸ್ತಾರೆ.
Pile number one ನೋಡ್ಕೊಂಡು ಬಂದಿದ್ದೀರಾ. The outstander, totality, discovery, very good. Confusion, clear the air. ಇಲ್ಲಿ ಏರಲ್ಲಿರೋದಿದೆ, ಇಲ್ಲೂ ಸಹ ಏರ್ ಇದೆ, ಗಾಳಿ. ಓಕೆ, ಅದೇ ಪೈಲ್ ನಂಬರ್ ಒನ್ ನೋಡ್ಕೊಂಡು ಕಂಟಿನ್ಯೂ ಮತ್ತೆ ಪೈಲ್ ನಂಬರ್ ಟೂ ನೋಡ್ತಾ ಇದ್ದೀರಾ. ವುಮೆನ್ ಹೋಲ್ಡಿಂಗ್ ಅ ಕಾಯಿನ್ ಅಥವಾ ಪೈಲ್ ನಂಬರ್ ಟೂ ನೋಡಿ ಮತ್ತೆ ಹೋಗಿ ಪೈಲ್ ನಂಬರ್ ಒನ್ ನೋಡುವ ಚಾನ್ಸಸ್ ಇದೆ. The owl, the spider, hmm priest. Pile number two, universe ನಿಮಗೆ ಏನು ಕೊಡೋದಕ್ಕೆ ಬಯಸಿದ್ದಾರೆ ಅಂದರೆ ಮೊದಲಿಗೆ money, lots of money. Pile number two, ನೀವು ಮನಿ ಪಿರಾಮಿಡ್ನ ಯೂಸ್ ಚೂಸ್ ಮಾಡಿರೋದ್ರಿಂದ ಲಾಟ್ಸ್ ಆಫ್ ಮನಿನ ನೀವು ಅಟ್ರ್ಯಾಕ್ಟ್ ಮಾಡ್ತಿದ್ರೆ ಇಲ್ಲಿ ನೋಡ್ಬೋದು women holding a coin. Maybe ನೀವು ಜಿಬು ಕಾಯಿನ್ ಯೂಸ್ ಮಾಡ್ತಿರ್ಬೋದು, green money attraction coin use ಮಾಡ್ತಿರ್ಬೋದು. ಇದು ಮನಿ ಪಿರಾಮಿಡೇ ಚೂಸ್ ಮಾಡಿದ್ದೀರಾ. ಜೊತೆಗೆ ಇಲ್ಲಿ ಔಲ್ ಬಂದಿದೆ, ಲಕ್ಷ್ಮಿಯ ವಾಹನ. ಮನಿ ಅಟ್ರಾಕ್ಷನ್ಗೆ you are becoming very strong ಅಂತ ಅನ್ಸುತ್ತೆ. ನಿಮ್ಮ ಔರಾ ಸ್ಟ್ರಾಂಗ್ ಆಗ್ತಿದೆ ಅನ್ಸುತ್ತೆ. ಕೆಲವೊಂದ್ಸತಿ ಏನಾಗುತ್ತೆ, ಇಲ್ಲಿ ನೋಡ್ಬೋದು ಬ್ಲ್ಯಾಕ್ ಕಲರ್ ಕ್ಯಾಟ್ ಇದೆ. ಕಾರ್ಮಿಕ್ ಡೆಬ್ಸ್ ನಿಮ್ಗೆ ಕಾಣೋದಿಲ್ಲ, ಕಾರ್ಮಿಕ್ ಬ್ಲಾಕೇಜಸ್ ಇರುತ್ತೆ ಮನಿಗೆ. ನೀವು ಅನ್ಕೋತಿರ್ತೀರ, ನಾನು ಇಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀನಿ, ನಾನು ಇಷ್ಟೆಲ್ಲ ಓದಿದ್ದೀನಿ, ಇಷ್ಟೊಂದು ನಾಲೆಡ್ಜಬಲ್ ಪರ್ಸನ್ ಆಗಿದ್ದೀನಿ, ಆದರೂ ನನಗೆ ಇಂಕ್ರಿಮೆಂಟ್ ಆಗ್ತಾ ಇಲ್ಲ, ಆದರೂ ನಾನು ಅಂದ್ಕೊಂಡಷ್ಟು ಹಣ ಸಂಪಾದನೆ ಮಾಡೋಕ್ಕಾಗ್ತಿಲ್ಲ ಅಂತ. ಅದು ಕಾರ್ಮಿಕ್ ಡೆಬ್ಸ್ ಇದ್ದರೆ, ಕಾರ್ಮಿಕ್ ಬ್ಲಾಕೇಜಸ್ ಇದ್ದರೆ ಹಣ ಸಹ ಬ್ಲಾಕ್ ಆಗುತ್ತೆ. ಅದನ್ನು ನೀವು ತಿಳ್ಕೊಂಡು ಕ್ಲಿಯರ್ ಮಾಡ್ಕೊಳ್ಳುವಂಥದ್ದು ಉತ್ತಮ. ಇಲ್ಲಾಂದರೆ ಏನಾಗ್ತಿರುತ್ತೆ ಗೊತ್ತಾ, ನೀವು ಸಂಪಾದನೆ ಮಾಡ್ತಾನೆ ಇರ್ತೀರಾ, ಅದು ನಿಮಗೆ ಗೊತ್ತಾಗ್ದಂಗೆ ಎಷ್ಟು ಖರ್ಚಾಗ್ತಿರುತ್ತೆ ಅಂತಂದರೆ ನಿಮ್ಮನ್ನು ಒಂದು ರೀತಿ ಟೈಟ್ ಸಿಚುವೇಶನ್ ಅಲ್ಲಿ ಭಯ, ಯಾವಾಗ ನೋಡಿದ್ರು ಹಣದ ಬಗ್ಗೆ ಭಯ. ಇಲ್ಲಿ ನೋಡ್ಬೋದು ಅವರು ಕೈ ಕಟ್ಕೊಂಡು ನಿಂತ್ಕೊಂಡಿರುವಂಥದ್ದು, ಇಲ್ಲಿ ಅವರು ಲಾಕ್ ಆಗಿರುವಂಥದ್ದು, ಇಲ್ಲೂ ಅಷ್ಟೇ ಫ್ರೀನೆಸ್ ಇಲ್ಲ. ಬಟ್ ಡಿಸ್ಕವರಿ ಅನ್ನೋ ಚಾ ಇದರಲ್ಲಿ ನೀವು ನೋಡಬಹುದು ಪಿಂಕ್ ಕಲರ್ ಆಗಿರುವಂಥದ್ದು, ಹಾಗೆಯೇ ಅವರು ಫ್ರೀ ಹ್ಯಾಂಡೆಡ್ ಆಗಿ ನಿಂತ್ಕೊಂಡಿರುವಂಥದ್ದು. ಪಿಂಕ್ ಕಲರ್ ಏಂಜಲ್ ಆಗಿರಬಹುದು, ಪಿಂಕ್ ಕಲರ್ ಡಕ್ ಆಗಿರಬಹುದು, ಎನಿಥಿಂಗ್ ಪಿಂಕ್. ಇದು ನಿಮ್ಮನ್ನು ಹೀಲ್ ಮಾಡುತ್ತೆ. ತುಂಬ ಜನ ಎಲ್ಲ ಕ್ರಿಸ್ಟಲ್ನೂ ಕೇಳ್ತಾರೆ, ಇದನ್ನ ಹೆಂಗೆ ಯೂಸ್ ಮಾಡೋದು, ಅದನ್ನ ಹೆಂಗೆ ಯೂಸ್ ಮಾಡೋದು, ಅದನ್ನ ಹೆಂಗೆ ಯೂಸ್ ಮಾಡೋದು. ಎಲ್ಲ ಕ್ರಿಸ್ಟಲ್ಲು ಯೂಸ್ ಮಾಡೋದಕ್ಕೆ ತಗೊಳ್ಳೋದಲ್ಲ. ಕೆಲವೊಂದನ್ನು you usually crystal collections ಅಂತಲೂ ನಾವು ಪರ್ಚೇಸ್ ಮಾಡಿ ಇಟ್ಕೋಬಹುದು ಮನೆಯಲ್ಲಿ. As a so show piece ಆಗಿ ನೀವು ಈ ಟವರ್ನ ಇಡಬಹುದು, ಈ ಟವರ್ನ ಇಡಬಹುದು, ಟ್ರೀನ ಇಡಬಹುದು, ಮತ್ತು ಮನಿ ಪಿರಾಮಿಡ್ನ ಇಡಬಹುದು, ಡಕ್ನ ಇಡಬಹುದು, ಏಂಜಲ್ಸ್ನ ಇಡಬಹುದು, ಸೆವೆನ್ ಚಕ್ರ ಪೆನ್ಸಿಲ್ ನ ಇಡಬಹುದು. ಇದೆಲ್ಲ ಶೋ ಪೀಸ್ ಆಗಿನೂ ಇಡಬಹುದು. It's not like that crystal ಬಂದ ತಕ್ಷಣ ಯೂಸೇ ಮಾಡೋದು ಯೂಸೇ ಮಾಡೋದು. ನೀವು ಅದನ್ನು ಇಟ್ಟ ತಕ್ಷಣವೇ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ ಮನೆಯಲ್ಲಿ, ನಿಮ್ಮ ಫ್ಯಾಮಿಲಿಯಲ್ಲಿ. ಮತ್ತು ಮಕ್ಕಳಿಗೆಲ್ಲ ನಾವು ಕ್ರಿಸ್ಟಲ್ ಯೂಸ್ ಮಾಡಿ ಅಂತ ಅನ್ನುವಾಗ ಬರೀ ಬ್ರಾಸ್ಲೆಟ್ಸ್ನೇ ಹಾಕಿ ಕೈಗೆ ಹಾಕ್ಬಿಟ್ಟು ಬಿಡೋದಲ್ಲ. ಮೇ ಬಿ ಅದು ಬ್ರೇಕ್ ಆಗ್ಬೋದು, ಅದು ಕಿತ್ತೋಗ್ಬೋದು. ಆಮೇಲೆ ಕ್ರಿಸ್ಟಲ್ಸ್ ನೀವು ವೇರ್ ಮಾಡ್ತೀರಾ, ಅದು ನಿಮಗೆ ಪ್ರೊಟೆಕ್ಷನ್ ಆಗುತ್ತೆ, ನಿಮಗೆ ಹೆಲ್ಪ್ ಆಗ್ತಿರುತ್ತೆ. ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಶಾಪಲ್ಲಿ, ನಿಮ್ಮ ಅಂಗಡಿಯಲ್ಲಿ ಎಷ್ಟೊಂದು ಜನ ನೆಗೆಟಿವ್ ಪೀಪಲ್ಸ್ ಬಂದು ಹೋಗ್ತಾರೆ. ನೆಗೆಟಿವ್ ಇಲ್ಲದೆ ಇದ್ರೂ ಅವರ ಅವರ ನೆಗೆಟಿವ್ ಆಗಿತ್ತು ಅಂದರೆ ಆ ಇಂಪ್ಯಾಕ್ಟ್ ನಿಮ್ಮ ಮೇಲೆ ಬೀಳುತ್ತೆ. ಅದೇ ನೀವು ಈ ಥರದ ಟವರ್ಸು, ಈ ಥರ selenite tower, black tourmaline tower, seven chakra tree ಅಥವಾ ಪ್ರೊಟೆಕ್ಟಿವ್ ಏಂಜಲ್ಲು ಅಥವಾ ಪಿರಾಮಿಡ್, ಈ ಥರ ಶಾರ್ಪ್ ಇರೋದ್ರಿಂದ ಪಿರಾಮಿಡ್ ನೆಗೆಟಿವ್ ಎನರ್ಜಿನ ಕಾರ್ಡ್ ಕಟ್ ಮಾಡುತ್ತೆ. ಸೊ ಈ ಥರದನ್ನ ಯೂಸ್ ಮಾಡೋದ್ರಿಂದ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋತಾ ಇದ್ದೀರಾ. Pile number two, you are protecting yourself. Maybe ಕ್ರಿಸ್ಟಲ್ಸಿಂದ, may be ಮಂತ್ರಾಸಿಂದ, may be ಇನ್ಯಾವುದೋ ತಾಯ್ತಾ, ಒಟ್ಟಿನಲ್ಲಿ your god goddess is protecting you ಅಂತ ಹೇಳ್ಬೋದು. ಕ್ಲಿಯರ್ the air, air ಅನ್ನುವಂಥದ್ದು ಇಲ್ಲಿ ಎರಡು ಸತಿ ಕಾಣಿಸ್ತಾ ಇದೆ. ಮೇ ಬಿ ನೀವು ಮೆಡಿಟೇಷನ್ ಮಾಡುವಂಥದ್ದು, ಭ್ರಮರಿ ಮಾಡುವಂಥದ್ದು, ಪ್ರಾಣಾಯಾಮ ಮಾಡುವಂಥದ್ದು ಹೆಲ್ಪ್ ಆಗುತ್ತೆ ನಿಮಗೆ. ಏನಾಗಿದೆ ಅಂತಂದರೆ ನಿಮ್ಮ ಜೊತೆಗೆ ನೀವು ಸಮಯ ಕಳೀತಾ ಇಲ್ಲ. You are so busy creating money. ಕೆಲಸ ಕೆಲಸ ಮನಿ, ಮನೆಯಿಂದ ಕೆಲಸ ಕೆಲಸ ಆದಮೇಲೆ ರೆಸ್ಟೇ ಇಲ್ಲ ನಿಮ್ಮ ಜೀವನದಲ್ಲಿ. ನಿಮಗೆ ಅಂತ ನೀವು ಟೈಮೇ ಕೊಡ್ತಾ ಇಲ್ಲ. ಬೇಜಾರಾಗಬೇಡಿ, ನೀವು ಎಷ್ಟೊಂದು ಹಣ ಸಂಪಾದನೆ ಮಾಡಿರ್ಬೋದು. ಇನ್ನೂ ಅನ್ಕೋಬೋದು ಮೇಡಮ್, ಇನ್ನೂ ಅನ್ಬೋದು ನೀವು, ನಾವು ಟ್ರಿಪ್ಪಿಗೆ ಹೋಗ್ತೀವಿ, ನಾನು ಬಟ್ಟೆ ತಗೋತೀನಿ, ನನಗಿಷ್ಟ ಬಂದಿದ್ದು ತಗೋತೀನಿ, ನಾನು ಆರ್ಡ್ರ್ ಮಾಡಿ ಫುಡ್ ತಿಂತೀನಿ, ಅದು ನನ್ನ ಸಮಯ ನಾನು ಕಳೀತೀನಿ ಅಂತ ಅಲ್ಲ my dear. ನಿನ್ನ ಆತ್ಮದ ಜೊತೆ, your inner piece, ನಿನ್ನೊಳಗೆ ಇರುವಂತಹ ನಿನ್ನ ಆತ್ಮದ ಜೊತೆಗೆ ನೀನು ಯಾವಾಗ ಸಮಯ ಕಳೀತೀಯ, ನೀನು ಯಾವಾಗ ಟೈಮ್ ಕೊಡ್ತೀಯ? You are so busy.
ಹ್ಞೂ ಇಲ್ಲಿ ಪ್ರೀಸ್ಟ್ ನೋಡ್ಬೋದು, ಅಲ್ಲೊಂದು ಹ್ಯಾಟ್ ಅವ್ರು ಹಾಕಿರುವಂಥದ್ದು. ಇಲ್ಲೂ ಸಹ ಕ್ಲಿಯರ್ the ಏರಲ್ಲಿ ಅವರೊಂದು ಹ್ಯಾಟ್ ಹಾಕಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಅವ್ರ ತಲೆ ಮೇಲೆ ಒಂದು ಬಟ್ಟೆ ಹಾಕ್ಕೊಂಡಿದ್ದಾರೆ. ಮತ್ತೆ ಹೇಳ್ತಾ ಇದ್ದೀನಿ, ನೀವು ನಿಮ್ಮನ್ನು ಈ ರೀತಿಯಾಗಿ ಕೆಲಸ ಟ್ವೆಂಟಿ ಫೋರ್ ಬಾರ್ ಕೆಲಸ ಡ್ಯೂಟಿಲಿ ಇದ್ದೀರಾ. ಇಲ್ಲಿ ನೋಡ್ಬೋದು ನೀವು ಒಳ್ಳೆ ಹೇರ್ ಸ್ಟೈಲ್ ಹಾಕ್ಕೊಂಡಿರುವಂಥದ್ದು, ಬ್ಯೂಟಿಫುಲ್ಲಾಗಿ ಡ್ರೆಸ್ ಹಾಕ್ಕೊಂಡಿರುವಂಥದ್ದು, ಮೇಕಪ್ ಮಾಡಿರುವಂಥದ್ದು, ಒಂದು ಒಳ್ಳೆ ಚೇರಲ್ಲಿ ಕೂತಿರುವಂಥದ್ದು. ನಿಮ್ಮನ್ನು ನೀವು ಆ್ಯಸ್ ಅ ಕಿಂಗ್ ಕ್ವೀನ್ ಆಗಿ ನೋಡದೇ ಇದ್ದರೆ ಬೇರೆಯವರು ಹೇಗೆ ನಿಮ್ಮನ್ನು ಆ ಥರ ನೋಡೋಕ್ಕೆ ಸಾಧ್ಯ? ನಿಮಗೆ ನೀವು ಲಕ್ಸುರಿನ ಕೊಟ್ಟಿಲ್ಲ ಅಂತಂದರೆ, ನಿಮಗೆ ನಿಮ್ಮ ನಿಮ್ಮ ಒಂದು ಮನಿ ಕಂಫರ್ಟ್ನ ಕೊಟ್ಟಿಲ್ಲ ಅಂದರೆ ಬೇರೆಯವರು ಸಹ ನಿಮ್ಮನ್ನು ಒಂದು ಕೂಲಿಯ ರೀತಿ ಅಥವಾ ಒಂದು ಮನಿ ಮಷಿನ್ ಥರ ಅಥವಾ ನೀನು ನಿನ್ನ ಕೆಲಸ ಇದು ನೀನು ಮಾಡಲೇಬೇಕು ಅನ್ನೋ ರೀತಿ ನೋಡ್ತಾರೆ. ದಯವಿಟ್ಟು ಚೇಂಜ್ that. ಯುನಿವರ್ಸ್ ಇಲ್ಲಿ ನಿಮಗೆ ಮೆಸೇಜ್ ಕೊಡ್ತಾ ಇರೋವಂಥದ್ದು, ನಿಮ್ಮನ್ನು ನೀವು ಫ್ರೀ ಮಾಡ್ಕೊಳ್ಳಿ, ಮನಿ ಬಗ್ಗೆ ಇರುವಂಥ ಫಿಯರ್ನ ದೂರ ಮಾಡಿ, ನಿಮ್ಮ ಕಾರ್ಮಿಕ್ ಡೆಬ್ಟ್ಸ್ನ ಕ್ಲಿಯರ್ ಮಾಡಿಕೊಂಡ್ರೆ ಮಾತ್ರ ಇನ್ನೂ ಹೆಚ್ಚು ಮನಿ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಸಾಧ್ಯ. ಹಾಗೆಯೇ ಪ್ರೇಯರ್ಸ್ನ ಇನ್ವಾಲ್ವ್ ಮಾಡಿ. ಮತ್ತು ಇಲ್ಲೂ ಹೇಳಿದೆ ನಾನು ಯಾವ ರೀತಿ ಅಂತ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಮನಿನ ನೀವು ಅಟ್ರ್ಯಾಕ್ಟ್ ಮಾಡೋದಕ್ಕೆ. ಆ್ಯಂಡ್ ಸ್ಪೈಡರ್ ಇಲ್ಲಿ ಏನು ಹೇಳ್ತಾ ಇದೆ ಅಂತಂದರೆ, ನೋಡ್ಬೋದು ಸ್ಪೈಡರ್ ಎಷ್ಟು ಸುಂದರವಾಗಿ ಗೂಡನ್ನ ಕಟ್ಟುತ್ತೆ, ಜೊತೆಗೆ ಅದೇ ಗೂಡಲ್ಲೇ ಅದು ಸತ್ತೋಗುತ್ತೆ, ಅದು ಆಚೆ ಬರೋಕ್ಕಾಗೋದಿಲ್ಲ. ಅದೇ ರೀತಿ ನೀವು ಆಗಬೇಡಿ. ಹಣ ಸಂಪಾದನೆ ಮಾಡಿ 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 ಕೊನೆಗೆ ನಿಮಗೆ ಅನಿಸುತ್ತೆ ನಿಮ್ಮ ದುಡ್ಡಿಗೆನೆ ಬೇರೆಯವರು, ನಿಮ್ಮ ಗಂಡ ಮಕ್ಕಳು ಅಥವಾ ನಿಮ್ಮ ಹೆಂಡತಿ ಮಕ್ಕಳು ಜಗಳ ಮಾಡಿ ನಿಮ್ಮನ್ನೇ ದೂರ ಮಾಡುವಂಥ ಪರಿಸ್ಥಿತಿ ಬರಬಹುದು. Be careful. All the best pile number two. Hello pile number three. ಯಾರು ಸನ್ಮೂನ್ ಪಿರಾಮಿಡ್ನ ಚೂಸ್ ಮಾಡಿದ್ರಿ? ಪೈಲ್ ನಂಬರ್ ತ್ರೀ ಚೂಸ್ ಮಾಡಿದ್ದೀರಾ? ನೋಡೋಣ ಯುನಿವರ್ಸ್ ನಿಮಗೆ ಏನು ಕೊಡಲು ಬಯಸ್ತಿದ್ದಾರೆ. Soulmate, completion, slowing down, the tiger, wow, Black Panther, oh my god, very strong people. Huh? Pile number three.
Door to value, money, narrow pathway, conversation. Pile number three, universe ನಿಮಗೆ ಏನು ಕೊಡೋದಕ್ಕೆ ಬಯಸ್ತಾರೆ ಅಂತ ಅಂತ ಹೇಳುವಾಗ ಫಸ್ಟ್ಗೆ ಇಲ್ಲಿ ನಿಮ್ಮ ಕಮ್ಯುನಿಕೇಷನಿಂದ ನಿಮ್ಮ ಫ್ರೆಂಡ್ಸ್ ಜಾಸ್ತಿ ಆಗುವಂಥದ್ದು ಅಥವಾ ಕಲೀಗ್ಸ್ ಜಾಸ್ತಿ ಆಗುವಂಥದ್ದು ಅಥವಾ ನಿಮ್ಮ ಬಿಸ್ನೆಸ್ ಜಾಸ್ತಿ ಡೆವಲಪ್ ಆಗುವಂಥ ಚಾನ್ಸಸ್ ಇದೆ. ಜೊತೆಗೆ ಬರುವಂಥ ದಿನಗಳಲ್ಲಿ ನಿಮಗೆ ಸೋಲ್ಮೇಟ್ ಕನೆಕ್ಷನ್ ಸಿಗುವಂಥದ್ದಿದೆ. ತುಂಬ ಜನ ಕನ್ಫ್ಯೂಸ್ ಮಾಡ್ಕೊತಾರೆ, ಸೋಲ್ಮೇಟ್ ಅಂದ ತಕ್ಷಣ ಲವ್ ಪಾರ್ಟ್ನರ್, ಮದುವೆ ಆಗುವಂಥ ಹುಡುಗ ಹುಡುಗಿ ಅಂತ. ನೋ, ಎಷ್ಟೊಂದು ಸತಿ ನಿಮ್ಮ ಸೋಲ್ ಪಾರ್ಟ್ನರಿಂದ ನೀವು ಲೆಸನ್ನ ಲರ್ನ್ ಮಾಡ್ತೀರಾ. ಅವರು ನಿಮಗೆ ಸಾಕಷ್ಟು ವಿಷಯಗಳನ್ನು ಹೇಳ್ಕೊಟ್ಟು ಹೋಗ್ತಾರೆ ಜೀವನದಲ್ಲಿ. ನೀವು ಕೆಲವೊಬ್ಬರು ನಾನು ನೋಡಿದ್ದೀನಿ, ದುಡ್ಡನ್ನು ಸಂಪಾದನೆ ಮಾಡ್ತಿರ್ತಾರೆ, ಖರ್ಚು ಮಾಡೋದಿಲ್ಲ. ಬಟ್ ಅವರ ಫ್ರೆಂಡ್ ಅಂತ ಯಾರು ಬರ್ತಾರಲ್ಲ, ಅವ್ರು ಬಂದಮೇಲೆ ಇವರು ದುಡ್ಡು ಖರ್ಚು ಮಾಡೋದನ್ನು ಕಲ್ತಿರ್ತಾರೆ. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗುತ್ತೆ ಅಂದರೆ, ಜಿಮ್ ಪಾರ್ಟ್ನರ್, ಅವರು ಅವ್ರ ಜೊತೆಗೆ ನೀವು ಜಿಮ್ಗೆ ಹೋಗೋದ್ರಿಂದ ನೀವು ತುಂಬ ವಿಷಯಗಳನ್ನು ಕಲಿಯುವಂಥದ್ದಾಗಿರುತ್ತೆ. ಅಥವಾ ಅವ್ರ ಥರ ನೀವು ಫ್ಯಾಷನ್ ಮಾಡೋದನ್ನು ಕಲಿಯುವಂಥದ್ದು, ಡ್ರೆಸ್ಸಿಂಗ್ ಸೆನ್ಸ್ನ ಕಲಿಯೋದ್ರಿಂದನೂ ನಿಮ್ಮ ಇದರಲ್ಲಿ ಡೆವಲಪ್ ಆಗಿರುತ್ತೆ. ಆ ರೀತಿಯಾಗಿ ಒಂದು ಸೋಲ್ಮೇಟು ಲೆಸನ್ನ ಟೀಚ್ ಮಾಡೋದಕ್ಕೆ ಬರ್ತಾರೆ ಅಂತ ಹೇಳ್ಬಹುದು. ಜೊತೆಗೆ ನಿಮ್ಮ ಕಂಪ್ಲೀಷನ್ ಆಗುವಂಥದ್ದಿದೆ. ಒಂದು ಪಾರ್ಟ್ನರಿಂದನೂ ಆಗ್ಬಹುದು, ಹೊಸ ವ್ಯಕ್ತಿಯಿಂದನೂ ಆಗಬಹುದು. ಏನೋ ಒಂದು ಮಿಸ್ಸಿಂಗ್ ಎನರ್ಜಿ ಇದೆ ನಿಮ್ಮ ಲೈಫಲ್ಲಿ. ಮೇ ಬಿ ನೀವು ತುಂಬ ರಫ್ ಆ್ಯಂಡ್ ಟಫ್ ಇರ್ಬೋದು, ಸಾಫ್ಟ್ನೆಸ್ ಆ್ಯಡ್ ಮಾಡ್ತಿರ್ಬೋದು ಆ ವ್ಯಕ್ತಿ. ಮೇ ಬಿ ನೀವು ತುಂಬ ಸಾಫ್ಟ್ ಆಗಿರಬಹುದು, ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸನ ತುಂಬ್ತಿರ್ಬೋದು ಆ ವ್ಯಕ್ತಿ. ಮೇ ಬಿ ನೀವು ಎಲ್ಲ ಒಂದು ಚೂರು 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 ಕಲ್ತ್ಕೊಂಡಿದ್ದೀರಾ, ಆದರೆ ಅದನ್ನು ಹೇಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ. ಮೇ ಬಿ ಆ ಒಂದು ಗುರು ಅಥವಾ ಆ ಒಂದು ವ್ಯಕ್ತಿ ನಿಮ್ಮನ್ನು ಪರ್ಫೆಕ್ಟ್ ವೇನ ತೋರಿಸಬಹುದು, ಚಾನ್ಸಸ್ ಇದೆ. ಜೊತೆಗೆ ಆಮೆ ಬಂದಿದೆ ಇಲ್ಲಿ. ಮೇ ಬಿ ನೀವು ಆಮೆ ಕಾಯಿನ್ನ ಯೂಸ್ ಮಾಡ್ತಿರ್ಬೋದು, ಆಮೆ ಕ್ರಿಸ್ಟಲ್ನ ಯೂಸ್ ಮಾಡ್ತಿರ್ಬೋದು, ನಿಮ್ಮ ಮನೆಯಲ್ಲಿ ಆಮೆ ಇಟ್ಟಿರ್ಬೋದು. ಎಗೇನ್ ಇದು ಲಕ್ಷ್ಮಿಗೆ ಸಿಂಬಲೈಸ್ ಆಗಿ ಇರುವಂಥದ್ದು. Door to value, more money ನಿಮ್ಮ ಲೈಫಲ್ಲಿ ಫ್ಲೋ ಆಗ್ತಾ ಇದೆ. ಅನ್ಎಕ್ಸ್ಪೆಕ್ಟೆಡ್ ಮನಿ, ಅನ್ಎಕ್ಸ್ಪೆಕ್ಟೆಡ್ ಹಣ ನಿಮ್ಮ ಜೀವನದಲ್ಲಿ ಬರ್ತಿದೆ. ತುಂಬ ಜನ ನನಗೆ ಕ್ವಶನ್ ಕೇಳ್ತಾರೆ, ಮೇಡಮ್ ನಾನು ಕೆಲಸನೇ ಮಾಡ್ತಿಲ್ಲ, ದುಡ್ಡು ಹೆಂಗೆ ಬರುತ್ತೆ?
ಮೇಡಮ್, ನಂಗೆ ಸಂಬಳ ಬರೋದೇ ಇಪ್ಪತ್ತೈದು ಸಾವಿರ, ಎಕ್ಸ್ಟ್ರಾ ದುಡ್ಡು ಹೆಂಗೆ ಬರುತ್ತೆ? ಅದನ್ನೆಲ್ಲ ತಿಳ್ಕೊಬೇಕು ಅಂದರೆ ಕ್ಲಾಸ್ನ ಅಟೆಂಡ್ ಮಾಡಿ. ನಿಮಗೆ ಇನ್ನೂ ಕ್ಲಿಯರಾಗಿ ನಾನು ಹೇಳ್ತೀನಿ ಹೇಗೆ ಬರುತ್ತೆ, how you you can attract money, ಹೇಗೆ ಮನಿ ನಿಮ್ಮ ಹತ್ರ ಬರ್ತಾ ಇಲ್ಲ, ಏನು ಬ್ಲಾಕೇಜ್ ಆಗಿದೆ. ಇಲ್ಲಿ ನೋಡ್ಬೋದು ನ್ಯಾರೋ ಪಾತ್ವೆ, ಇಲ್ಲಿ ಬೆಟ್ಟ ಗುಡ್ಡ ಎಲ್ಲ ಇದೆ, ಮೇಲ್ಗಡೆ ಒಂಥರ ರೋಡ್ ಥರ ಕ್ರಿಯೇಟ್ ಆಗಿದೆ. ನಿಮ್ಮ ಜೀವನದಲ್ಲಿ ಕಾಣದೇ ಇರುವಂತಹ ದಾರಿಗಳು ಎಷ್ಟೊಂದಿದೆ. ಆದರೆ ನಿಮಗೇನು ನಿಮ್ಮ ತಲೆಯಲ್ಲಿ ಏನು ಹೊಳೆದಿದೆ, ಮೇ ಬಿ ನೀವು ಎಸ್ ಎಸ್ ಎಲ್ ಸಿ ಓದಿದ್ದೀರಾ, ನೀವು ಡಿಗ್ರಿ ಓದಿದ್ದೀರಾ, ನೀವು ಇಂಜಿನಿಯರಿಂಗ್ ಓದಿದ್ದೀರಾ, ನಿಮ್ಮ ಒಂದು ಪಾತ್ವೇ, ನಿಮ್ಮ ಒಂದು ಥಿಂಕಿಂಗ್ ವೇಯಲ್ಲೇ ನೀವು ಥಿಂಕ್ ಮಾಡ್ತಿರ್ತೀರ. ಎಷ್ಟೊಂದು ಸತಿ ಓದಿಲ್ದಿರೋ ಅಜ್ಜಿನೂ ಒಳ್ಳೆಯ ಗೈಡಾಗಿ ನಮಗೆ ಅಡ್ವೈಸ್ ಮಾಡ್ತಾರೆ. ಎಷ್ಟೋ ಸತಿ ಹೌಸ್ ವೈಫ್ ಆಗಿರೋ ಅಮ್ಮ ನಮಗೆ ಪಾತ್ನ ತೋರಿಸಿರ್ತಾರೆ. ಎಷ್ಟೋ ಸತಿ ಭಿಕ್ಷುಕನಿಂದನೂ ಕಲಿಯೋದಿರುತ್ತೆ, ಅಂದರೆ ಮೇ ಬಿ ಅವ್ರು ತಗೊಳ್ಳುವಂಥ ಆ್ಯಕ್ಷನಿಂದ. ನಾನು ಹೇಳ್ತಾ ಇರೋದು ನಿಮ್ಮ ಪಾಯಿಂಟ್ ಆಫ್ ವ್ಯೂವಿಂದಾನೇ ನೀವು ಪಾತ್ನ ಹುಡುಕ್ತಾ ಇದ್ದೀರಿ. ತುಂಬ ಜನ ನೋಡಿದ್ದೀನಿ, ಮೇಡಮ್ ನಾನು ಇಂಜಿನಿಯರಿಂಗ್ ಓದಿದ್ದೀನಿ, ನಾನು ಡೆಂಟಲ್ ಓದಿದ್ದೀನಿ, ನಾನು ಎಂ ಬಿ ಬಿ ಎಸ್ ಓದಿದ್ದೀನಿ, ನನ್ನ ಬಿಸ್ನೆಸ್ಸಲ್ಲಿ ಗ್ರೋತ್ ಆಗ್ತಿಲ್ಲ. ಎಸ್ my dear, ನಿಮ್ಮ ನಾಲೆಡ್ಜ್ಗೆ ತಕ್ಕಂಗೆ ನೀವು ಬಿಸ್ನೆಸ್ ಎಥಿಕ್ಸ್ನ ಫಾಲೋ ಮಾಡ್ತೀರಾ, ಬಟ್ ಅದಕ್ಕೆ ಬೇಕಾಗಿರುವಂಥ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಆಧ್ಯಾತ್ಮದ ಟಚ್ ನೀವು ಕೊಟ್ಟಿದ್ದೆ ಆದರೆ, ವಾಸ್ತು ಆಗಿರಬಹುದು, ಮನಿ ಟೆಕ್ನಿಕ್ಸ್ ಆಗಿರಬಹುದು, ಚಿಕ್ಕ ಚಿಕ್ಕ ರಿಚುವಲ್ಸ್ ಆಗಿರಬಹುದು, ಈ ಬದಲಾವಣೆಗಳನ್ನು ತಗೊಂಬಂದರೆ ಇನ್ನೂ ಹೆಚ್ಚು ಮನಿನ ಅಟ್ರಾಕ್ಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಬ್ಲ್ಯಾಕ್ ಪ್ಯಾಂಥರ್ ಏನು ಹೇಳ್ತಿದೆ ಅಂದರೆ, you are very strong, ನಿಮ್ಮ ನಡಿಗೆ ಯಾರೋ ಅಬ್ಸರ್ವ್ ಮಾಡ್ತಿದ್ದಾರೆ, ಬಿ ಕೇರ್ಫುಲ್, ನಿಮ್ಮ ಮೇಲೆ ಕಣ್ಣಿಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ಸನ್ ಮೂನ್, ಇದರಲ್ಲೂ ಒಂದು ಬ್ಲ್ಯಾಕ್ ಕಲರ್ ಡಾಟ್ ಇದೆ, ನಿಮ್ಮ ಮೇಲೆ ದೃಷ್ಟಿ ಜಾಸ್ತಿ ಆಗುತ್ತೆ. Please use tiger eye. ಇಲ್ಲಿ ಟೈಗರ್ ಏನು ಹೇಳ್ತಾ ಇದೆ ಅಂದರೆ, ಟೈಗರ್ ಹೇಗೆ ಅಂತಂದರೆ, ಒನ್ಸ್ ಅದರಿಂದ ಕಲಿಯೋದು ತುಂಬ ಇದೆ ಟೈಗರ್, ಈವನ್ ಬ್ಲ್ಯಾಕ್ ಪ್ಯಾಂಥರ್. ಒಂದ್ಸತಿ ಅದು ಅದರ ಬೇಟೆನ ಗುರ್ತು ಮಾಡ್ಕೊಂತು ಅಂದರೆ ಅದು ಸಿಗೋವರೆಗೂ ಅದು ಓಡೋದನ್ನು ಸ್ಟಾಪ್ ಮಾಡಲ್ಲ. ಅದೇ ಜಿಂಕೆ ಓಡಬೇಕಾದ್ರೆ ಹಿಂದೆ ತಿರುಗಿ ತಿರುಗಿ ಓಡುತ್ತೆ, ಅದರಿಂದ ಅದರದ್ದು ಸ್ಲೋ ಆಗತ್ತೆ ಓಟ. ಆದರೆ ಟೈಗರ್ ಅದನ್ನು ಹಿಡಿಯೋವರೆಗೂ ಸ್ಟಾಪ್ ಮಾಡೋದೇ ಇಲ್ಲ ಓಡೋದನ್ನು. ಓಕೆ, ಇದು ಅದರ ನೇಚರ್, ಅದ್ರ ಗುರಿ ತಲುಪೋವರೆಗೂ ಅದು ಬಿಡೋದಿಲ್ಲ. ಹಾಗೆ ನೀವು ಇರ್ಬೇಕು. ಹಾಗೇನೆ ಟೈಗರ್ ಮಕ್ಳಿಗೆ ಹೇಳ್ಕೊಡಲ್ಲ, ನಾನು ಜಿಂಕೆ ಹಿಡಿದು ತಂದು ಕೊಡ್ತೀನಿ ನೀವು ತಿನ್ರಿ ಅಂತ. ನೋ, ಟೈಗರ್ ಹೇಗೆ ಬೇಟೆ ಆಡೋದು ಅಂತಲೇ ಅವ್ರ ಮಕ್ಳಿಗೆ ಹೇಳ್ಕೊಟ್ಟು ಸುಮ್ಮನಾಗತ್ತೆ. ಮಕ್ಕಳೇ ಟೈಗರ್ ಅಂದರೆ ಸ್ವಲ್ಪ ದೊಡ್ಡ ಆಗೋವರೆಗೂ ಊಟ ಕೊಡತ್ತಷ್ಟೇ, ಆಮೇಲೆ ಅವೇ ಅದನ್ನು ಹಂಟ್ ಮಾಡ್ತವೆ. ಟೈಗರ್ ಯಾವತ್ತೂ ಹೇಳಲ್ಲ, ಯಾರೋ ಬೇಟೆ ಆಡ್ಕೊಂಡು ಬಂದಿರ್ತಾರೆ ಅವ್ರ ಹತ್ರ ಫೈಟ್ ಮಾಡ್ಕೊಂಡು ತಿಂದ್ಬಿಡು ನೀನು, ನೀನು ಯಾಕೆ ಫೈಟ್ ಎಲ್ಲ ಆಡೋಕೆ ಹೋಗ್ತೀಯಾ, ನೀನು ಯಾಕೆ ಬೇಟೆ ಆಡೋಕೆ. No, tiger teaches you have to fight. ನೀನು ನೀನು ಅದನ್ನು ಬೇಟೆ ಆಡಿನೇ ತಿನ್ನಬೇಕು. ಮತ್ತು ನೀವು ಅಬ್ಸರ್ವ್ ಮಾಡಿ, ಹುಲಿ ಸಿಂಹ ಎಲ್ಲ ಬಿಸಿ ರಕ್ತ ಅಂದರೆ ಅದನ್ನು ಓಡಿಸಿ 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 ಆ ಪ್ರಾಣಿನ ಅದು ಫುಲ್ಲು ಭಯಪಟ್ಟು ಆದಾಗ ಫುಲ್ಲು ಅದರ ರಕ್ತ ಬಿಸಿಯಾಗಿರುತ್ತೆ, ಅದರ ಬಾಡಿ ಬಿಸಿಯಾಗಿರುತ್ತೆ, ಆವಾಗ ಅದು ಅದನ್ನು ಅಟ್ಯಾಕ್ ಮಾಡುತ್ತೆ, ಅಂದರೆ ಬಿಸಿ ರಕ್ತ ಕುಡಿಯತ್ತೆ. ಸೊ ಅಷ್ಟು ಅದರಲ್ಲಿ ಒಂದು ಶಕ್ತಿ ಅಂದರೆ, ಮತ್ತು ಅದರದ್ದು ಉಗ್ರ, ಅದ್ರ ನಾಲಿಗೆ ಹೆಂಗಿರುತ್ತೆ ಅಂದರೆ, ಬಟ್ಟೆ ಉಜ್ಜೋ ಬ್ರಷ್ಗಿಂತ ಹಾರ್ಡ್ ಆಗಿರುತ್ತಂತೆ. ಅಸ್ ಅಂದ್ರೆ ಮುಳ್ಳು ಮುಳ್ಳು ಥರ ಇರುತ್ತಂತೆ. ಅದರ ನಾಲ್ಗೆ ಅಷ್ಟು ಗಟ್ಟಿ. ನಾಲ್ಗೆ ನಾಲ್ಗೆ ಜಸ್ಟ್ ಹಿಂಗೆ ಟಚ್ ಆದರೆ ಸಾಕು, ಪರ್ಚ್ದಂಗೆ ಆಗಿರುತ್ತಂತೆ. ಅಷ್ಟು ಅದರ ನಾಲ್ಗೆ ಸ್ಟ್ರಾಂಗ್ ಆಗಿರುತ್ತೆ. ಆಮೇಲೆ ಟೈಗರ್ ಎಷ್ಟೇ ಆದ್ರೂ ಅದರ ಕಣ್ಣಲ್ಲಿರುವಂಥ ಕಾನ್ಫಿಡೆನ್ಸ್ ನೋಡಿ, ಅದರ ಬಗ್ಗೆ ಅದಕ್ಕಿರುವಂಥ ಪ್ರೌಡ್ನೆಸ್ ನೋಡಿ. ಹಾಗೆಯೇ ನೀವು ಅಷ್ಟೇ, be a tiger, be a hunter. ಯಾರೋ ಏನೋ ಹೇಳಿದ್ರು ಅಥವಾ ಯಾರೋ ಒಂದು ನೆಗೆಟಿವ್ ನಿಮಗೆ ತಲೆಗೆ ಹಾಕ್ತಿದ್ದಾರೆ, ನಿನ್ನ ಕೈಲಿ ಆಗೋದಿಲ್ಲ, ಮಾಡೋಕ್ಕಾಗೋದಿಲ್ಲ ಅಂದರೆ, ನಿನ್ನ ಶಕ್ತಿ ಏನು, who you are. ನೀನು ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು, ನಿನ್ನೊಳಗಿರುವಂತಹ ಪವರ್ಸ್ನ ನೀನು ಯೂಸ್ ಮಾಡ್ಕೊಬೇಕು. ಎಲ್ಲರಂಗೆ ನೀನು ಕೆಲ್ಸಕ್ಕೆ ಹೋಗ್ತೀನಿ, ಸಂಪಾದನೆ ಮಾಡ್ತೀನಿ, ಎಲ್ಲರಂಗೆ ನೀನು ಅವ್ರೊಂದು ಟೀ ಸ್ಟಾಲ್ ಹಾಕಿದ್ರು ನಾನು ಟೀ ಸ್ಟಾಲ್ ಹಾಕ್ತೀನಿ, no, what is your power ಅನ್ನೋದನ್ನು ತಿಳ್ಕೊಳ್ಳಿ. ಮೇ ಬಿ ಅದನ್ನು ನಿಮ್ಮ ಸೋಲ್ಮೇಟ್ ನಿಮಗೆ ನೆನಪು ಬರ್ಸಿಸಬಹುದು, ಅಥವಾ ಒಬ್ಬರು ಟೀಚರ್ ನಿಮಗೆ ನೆನಪು ಬರ್ಸಿಸಬಹುದು, ಅಥವಾ ಒಬ್ಬ ಫ್ರೆಂಡ್ ನಿಮಗೆ ಅದನ್ನು ಜ್ಞಾನೋದಯ ಮಾಡಿಸಬಹುದು ಬರುವಂಥ ದಿನಗಳಲ್ಲಿ. ಸನ್ ಮೂನ್ ಪಿರಾಮಿಡ್ ಸಹ ನಿಮ್ಗೆ ಅದೇ ಮೆಸೇಜ್ ಕೊಡ್ತಾ ಇದೆ. ಸ್ವಲ್ಪ ಜ್ಞಾನೋದಯದ ಅಗತ್ಯ ಇದೆ. Pile number three, thank you and all the best.